ನಮಗೆ ಚೆನ್ನಾಗಿ ಬರಲಿ ಸೆಂಟ್ರಾಗಿರೋದು.
ಹಾಂ, ಅಲ್ಲ, ಅವರಿಬ್ರು separate.
Hi all, another my new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಡೇ ವ್ಲಾಗ್ ಫಂಕ್ಷನಿಗೆ ಹೋಗ್ತಾ ಇದ್ದೀನಿ. ಸೊ ತುಂಬ ಜನ ಹೋಮ್ ಟೂರ್ ಕೇಳಿದ್ದೀರಾ, ಎಸ್ ಮಾಡಿ ತೋರಿಸ್ತೀನಿ ಹೋಮ್ ಟೂರು. ಸ್ವಲ್ಪ ನನಗೆ ಟೈಮ್ ಬೇಕು. ಸೊ ನೀವು ಕೇಳ್ದಂಗೆ ಎಲ್ಲರಿಗೂ ಹೋಮ್ ಟೂರ್ ಶೇರ್ ಮಾಡ್ತೀನಿ, ಆದಷ್ಟು ಬೇಗ ಮಾಡ್ತೀನಿ. ನನಗೇನಂದರೆ ಹೋಮ್ ಟೂರ್ ಯಾವ ಥರ ಮಾಡೋಕ್ಕೆ ನನಗೆ ಗೊತ್ತಾಗೋದೇ ಇಲ್ಲ. ನನ್ನ ಓನ್ ಹೌಸ್ ಆಗಿದ್ದರೆ ನಾನು ಹೋಮ್ ಟೂರ್ ಮಾಡೋಕ್ಕೆ ಹಿಂದೆ ಸರಿತಿರಲಿಲ್ಲ. ಸ್ವಲ್ಪ ರೆಂಟಲ್ ಹೌಸ್ ಅಲ್ವಾ, ಹಂಗಾಗಿ ಹೋಮ್ ಟೂರ್ ಮಾಡೋಕ್ಕೆ ಸ್ವಲ್ಪ ಹಿಂದೆ ಏಟಾಗ್ತೀನಿ. ಯಾವ ಥರ ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ಸೊ ಫೈನಲಿ ಆದಷ್ಟು ಬೇಗ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಸೊ ಇವತ್ತಿನ ಡೇ ವ್ಲಾಗ್ ಹೇಗಿರುತ್ತೆ ಅಂತ ದೊಡ್ಡಬಳ್ಳಾಪುರಕ್ಕೆ ಫಂಕ್ಷನಿಗೆ ಹೋಗ್ತಾ ಇದ್ದೀನಿ. ಸೊ ಹಾಂ ಸೊ ದೊಡ್ಡಬಳ್ಳಾಪುರಕ್ಕೆ ಇದೇ ಫಸ್ಟ್ ನನ್ನ function one and half year ಆದಮೇಲೆ. ಎಲ್ಲ ಫಂಕ್ಷನ್ಗೂ ಅಮ್ಮ ಅಟೆಂಡ್ ಆಗ್ತಿದ್ರು. ಸೊ ಇವತ್ತು ನಾನು ಅಟೆಂಡ್ ಆಗ್ತಾಯಿದ್ದೀನಿ. ಸೊ ಇವತ್ತಿನ ಡೇ ವ್ಲಾಗ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ let's go.
ನಮಗೆ ಚೆನ್ನಾಗಿ ಬರಲಿ ಸೆಂಟ್ರಾಗಿರೋದು.
ಸಿ ನೋಡಿ, ಫೈನಲಿ ಫಂಕ್ಷನಿಗೆ ಬಂದ್ವಿ. ಬಂದಿದೆ ಎಂಟರ್ ಆಗಿದ ತಕ್ಷಣ ನಾನು ವೀಡಿಯೋ ಮಾಡಿಲ್ಲ. ನಮ್ಮ ಅಂಕಲ್ ಮಗ ನನಗೆ ವೀಡಿಯೋ ಮಾಡಿಕೊಡ್ತಾ ಇದ್ದಾರೆ. ಸೊ ಅವರೇ ಕೇಳಿದ್ರು, ಇದನ್ನು ಯೂಟ್ಯೂಬ್ ವ್ಲಾಗ್ ಮಾಡ್ತೀಯಾ, ಮಾಡಬೇಕು ಮಾಡು ನೀನು ಅಂತ. ಸೊ ಹೊರಗಡೆಯಿಂದ ಮೈನ್ ರೋಡಿಂದ ವೀಡಿಯೋ ಮಾಡ್ಕೊಂಬ ಬಿಲ್ಡಿಂಗ್ ಎಲ್ಲ ಅಂತ ಅಂದರು. ಸೊ ಎಲ್ಲ ತುಂಬ ಜನ ಹೊರಗಡೆ ಗಂಡಸ್ರೆಲ್ಲನೂ ಊಟದ ಪೆಂಡಲ್ ಹಾಕಿದ್ದಾರೆ, ಅಲ್ಲಿ ಕೂತಿದ್ದಾರೆ. ಹಾಗಾಗಿ ನನಗೆಲ್ಲೋ ಮುಜುಗರ ಆಯಿತು. ಆಮೇಲೆ ಮಾಡ್ಕೊತೀನಿ ಎಂಟ್ರೆನ್ಸ್ ವೀಡಿಯೋ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಫೋಟೋಸ್ ಎಲ್ಲ ತೆಗೆಸಿದ್ರು. ತೆಗೆಸ್ಕೊಂಡು ಮೇಲೆ ಬಂದ್ವಿ. ಸೊ ಫೈನಲಿ ಬಂದು ಕೂತಿದ್ದೀನಿ. ಎಲ್ಲರೂ ನನ್ನನ್ನು ಅಮ್ಮನ ಎಲ್ಲ ಮಾತಾಡಿಸ್ತಾ ಇದ್ದಾರೆ. ಎಲ್ಲರನ್ನೂ ಮಾತಾಡಿಸಿ ಆಮೇಲೆ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲಿ ವೀಡಿಯೋಸ್ ಎಲ್ಲ ಏನು ಮಾಡ್ಕೊಂಡಿಲ್ಲ, ಎಷ್ಟೊಂದು ಜನನ ಮಾತಾಡಿಸಿದ್ದೇನೆ ಆಯಿತು. ಎಲ್ಲ ನನಗೆ ಒಂಥರ ಮುಜುಗರ ಈ ಟೈಮಲ್ಲಿ ವೀಡಿಯೋಸ್ ಮಾಡ್ಕೊಳ್ಳೋದು ನನಗೇನೆ ನನಗೊಂಥರ ಅನ್ನಿಸ್ತಾ ಇದೆ. ಆದ್ರೂ ಎಲ್ಲರೂ ಕೇಳ್ತಾ ಇದ್ದಾರೆ, ಇದನ್ನು ವೀಡಿಯೋ ಮಾಡ್ಕೊಳ್ಳಲ್ವಾ, ಯೂಟ್ಯೂಬ್ಗೆ ಹಾಕಲ್ವಾ, ನಿನ್ನ ವೀಡಿಯೋಸ್ ಎಲ್ಲ ನೋಡ್ತೀವಿ, ತುಂಬ ಚೆನ್ನಾಗಿರುತ್ತೆ ನಿನ್ನ ವ್ಲಾಗ್ಸ್ ಅಂತ. ಸೊ ಅವರೆಲ್ಲ ಮಾತಾಡೋದ್ರಿ ನನಗೆ ಪುಷಪ್ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ನನಗೆ ಖುಷಿ ಆಯಿತು. ಸೊ ನನ್ನವರು ಎಲ್ಲರೂ ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾಯಿದ್ದಾರೆ ಅಂತ. ಸೊ ಈಗ ಕ್ಲಿಪ್ಪಿಂಗ್ಸ್ ಎಲ್ಲನೂ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ನನಗೆ ಎಲ್ಲೇ ಬಂದು ಬರಲಿ ಈ ಥರ ಮಿರರ್, ಲಾಂಗ್ ಮಿರರ್ ಅಂದ್ರೇ ನನಗೆ ತುಂಬಾ ಇಷ್ಟ. ಸೊ ನಂಗೆ ಲಾಂಗ್ ಮಿರರ್ ನೋಡಿದ್ರೇ ನನಗಿಷ್ಟ. ನೋಡಿ, ಆ ಮಿರರಲ್ಲಿ ಒಂಥರ ಕಾಣಿಸ್ತಾ ಇದ್ದೀನಿ, ಈ ಮಿರರಲ್ಲಿ ಒಂಥರ ಕಾಣಿಸ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲೂ ಅಷ್ಟೇ, ನಮ್ಮ ಯಜಮಾನ್ರು ಮದುವೆಗೆ ಮುಂಚೆ ಬೀರು, ಮದುವೆ ಆದಮೇಲೆ ಬೀರನ್ನ ತಂದರು ಮನೆಗೆ. ಸೊ ನಾನು ಫಸ್ಟ್ ಕೇಳಿದ್ದೆ ಮಿರರು, ಎರಡು ಬೀರಲ್ಲೂ ಒಂದು ಫಸ್ಟ್ ಬೀರು ತಂದರು, ಅದರ ಹಾಫ್ ಮಿರರ್ ಇತ್ತು. ಮತ್ತು ನನಗೆ ಇನ್ನೊಂದು ಬೀರನ್ನ ಆರ್ಡ್ರ್ ಕೊಟ್ಟು ಮಾಡಿಸಿ ಲೆಂತ್ ಮಿರರ್ನ ಹಾಕ್ಸಿದ್ರು. ಸೊ ಡ್ರೆಸ್ಸಿಂಗ್ ಟೇಬಲ್ ನನಗೆ ಮಿರರ್ ಅಂದರೆ ತುಂಬಾ ಇಷ್ಟ. ಸೊ ಫೈನಲಿ ನೋಡಿ ಮನೆಯೆಲ್ಲ ಒನ್ಸ್ ರೌಂಡ್ ಎಲ್ಲ ನೋಡಿಕೊಂಡು ಬಂದು ಟೆರೇಸ್ವರೆಗೂ ಮೇಲೆ ಬಂದ್ವಿ. ಸೊ ನೋಡಿ, ನನಗೆ ಇಲ್ಲಿ ತುಂಬಾ ಈ ರೋಡಲ್ಲಿ ಮೆಮೊರೀಸ್ ಇದೆ. ಏನಕ್ಕೆ ಅಂದರೆ ನಾವು ಹೈಸ್ಕೂಲಿಗೆ ಕೊಂಗಾಡಿಯಪ್ಪ ಹೈಸ್ಕೂಲು ಕಾಲೇಜಿಗೆ ಹೋಗೋವಾಗ ಇದೇ ರೋಡಲ್ಲೇ ಹೋಗ್ತಾ ಇದ್ದಿದ್ದು. ಸೊ ಸೆವೆನ್ ಮೆಂಬರ್ಸ್ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಅಲರ್ಟ್ ಆಗ್ತಿದ್ವಿ. ಯಾಕಂದರೆ ಈ ರೋಡಲ್ಲಿ ಹೋಗಬೇಕು ಅಂದರೆ ನಮ್ಮವರೆಲ್ಲರೂ ಕೂಡ ನೋಡ್ತಾಯಿದ್ರು. ಎಲ್ಲ ದಾರಿಯಲ್ಲಿ ಅಡ್ಡ ಸಿಕ್ಕೋದು ಹತ್ರ ತಲೆ ಇಲ್ಲಿ ಬಗ್ಸಿದ ತಲೆ ಸ್ಕೂಲ್ ಹತ್ರ ಹೋಗೋವರೆಗೂ ಎತ್ತಾ ಇರಲಿಲ್ಲ. ನೋಡಿ, ನಾನು ಡೈಲಿ ಓಡಾಡಿರುವಂಥ ರೋಡ್ ಇದು, ಕುಚ್ಚಪ್ಪನಪೇಟೆ ತೇರಿನ ಬೀದಿ. ಸೊ ಎಷ್ಟು ಭಯ ಭಕ್ತಿಯಿಂದ ನಮ್ಮ ಮನೇಲಿ ಹೇಳ್ಕೊಟ್ಟಿದ್ದಿದ್ದೆ ಅದು, ರೋಡಲ್ಲಿ ಹೋಗೋವಾಗ ತಲೆ ಬಗ್ಗಿಸ್ಬೇಕು, ಎಲ್ಲ ನಮ್ಮವ್ರು ಇರ್ತಾರೆ, ಯಾವಾಗ ಎಲ್ಲಿ ಯಾವ ಥರ ನೋಡ್ತಾರೆ ಅಂತ ಗೊತ್ತಿರಲ್ಲ, ನಗಬಾರ್ದು ದಾರಿಯಲ್ಲಿ, ಅಷ್ಟು ಭಯ ಭಕ್ತಿಯಿಂದ ನಾವು ಬೆಳೆದು ಬಂದಿದ್ದು. ಸೊ ಫೈನಲಿ ಎಲ್ಲ ನೋಡಿಕೊಂಡು ಮತ್ತೆ ಕೆಳಗೆ ಇಳೀತಾ ಇದ್ದೀವಿ. ಊಟಕ್ಕೆ ಹೋಗಬೇಕು, ವೆಯ್ಟ್ ಮಾಡ್ತಾಯಿದ್ದೀವಿ ನಮ್ಮ ಅತ್ತೆಯವರೆಲ್ಲ ಬರೋದಕ್ಕೆ. ಸೊ ನೋಡಿ, ಇಲ್ಲಿ ಮಧ್ಯದಲ್ಲಿದ್ದಾರಲ್ವಾ ಉಮಾ ಆಂಟಿ ಅಂತ, ಇವ್ರದ್ದೇ ಮನೆ ಇದು ಕಟ್ಟಿರೋದು ಇವಾಗ ಗೃಹ ಪ್ರವೇಶ.
బాగుంది బాగుంది బాగుంది.
ನಮ್ಮ ಅಮ್ಮ ಅವರಿಗೆ ಸೋದರತ್ತೆ ಇವರು. ನೋಡಿ, ನಮ್ಮಮ್ಮ ನಿಂತಿದ್ರಲ್ಲ, ಆ ಸೋದರತ್ತೆ ಮಗನ ಮನೆ ಗೃಹ ಪ್ರವೇಶ ಇದು. ಸೊ ಫೈನಲಿ ನೋಡಿ, ಇದೆಲ್ಲನೂ ಹಾರ್ಟ್ ಯಾರು ಮಾಡಿರೋದು ಈ ಡೆಕೋರೇಷನ್ ಎಲ್ಲನೂ ಅಂತ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನಾನು. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಫೈನಲಿ ಲಾಸ್ಟಲ್ಲಿ ಈ ಕ್ಲಿಪ್ಪಿಂಗ್ಸ್ನೆಲ್ಲನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನನಗೆ ಅಲ್ಲಿ ಎಕ್ಸ್ಪೆಷಲಿ ಲಕ್ಷ್ಮಿ ಹತ್ರ ಇಷ್ಟ ಆಯಿತು, ನವ ಸಿರಿಧಾನ್ಯ ಎಲ್ಲ ಇಟ್ಟಿರೋದು.
ಬಿಂದು అవునా? ఓ అది
ಸಿ ನೋಡಿ, ನಮ್ಮ ಅತ್ತೆ ಮಗ ಹೇಳ್ತಾ ಇದ್ದಾರೆ, ಇದನ್ನು ಯಾರು ಮಾಡಿರೋದು ಅವರ ಹೆಸ್ರನ್ನ ನೀನು ಮೆನ್ಷನ್ ಮಾಡಬೇಕು ಅಂತ. ಅವ್ರ ಹೆಸ್ರನ್ನ ಇಲ್ಲ ಅವ್ರನ್ನೇ ತೋರಿಸ್ಬಿಡ್ತೀನಿ. ಯಾಕಂದರೆ ಮನೆ ಫುಲ್ಲು ಡೆಕೋರೇಷನ್ನು, ಮನೆಯೊಳಗೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂದರೆ, ಒಂದು ತುಳಸಿ ಕಟ್ಟೆಗೂ ಅಷ್ಟೇ ಎಷ್ಟು ಅಲಂಕಾರ ಎಲ್ಲನೂ ಓನಾಗಿ ಮಾಡಿದ್ದಾಳೆ. ಇದಕ್ಕೆಲ್ಲ ನಾವು ಎಷ್ಟೊಂದು ದುಡ್ಡನ್ನ ಖರ್ಚು ಮಾಡ್ತೀವಿ ನೋಡಿ. ಈ ಥರ ನೋಡ್ಬೋದು, ಯಾರಿಗಾದರೂ ಯೂಸ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇದನ್ನು ಮಾಡಿರೋರು ಇವರೇನೆ, ಬಿಂದು ಅಂತ ಈ ಹುಡುಗಿ ಹೆಸರು. ಸೊ ಅವ್ರಿಗೆ ಸೋದ್ರ ಮಾವ ಆಗಬೇಕು ಗೃಹ ಪ್ರವೇಶ, ಅದಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ.
Thank you. ఏం లేదు, ఓన్గా.
ಸಿ ಫೈನಲಿ ಕೂತಿ ವೆಯ್ಟ್ ಮಾಡ್ತಾಯಿದ್ವಿ. ಅತ್ತೆಯವರು ಕೂಡ ಬಂದರು. ಅತ್ತೆಯವರು ಎಲ್ಲ ಕೂಡ ಬಂದು ಗಿಫ್ಟೆಲ್ಲ ಕೊಟ್ಟಿದ್ದಾಯಿತು. ನಡಿ ಊಟಕ್ಕೆ ಹೋಗೋಣ ಅಂತ ಕರ್ಕೊಂಡು ಬಂದರು. ಸೊ ಎಲ್ಲೋ ನನಗೆ ನನ್ನ ಫ್ಯಾಮಿಲಿ ನೋಡಿ ಈ ಥರ ಬಂದು ನಿಂತರು, ನನಗೆ ವೀಡಿಯೋ ಮಾಡು, ನಾನು ಎಲ್ಲೋ ಒಳಗೆ ಮುಚ್ಚಿಟ್ಕೊಂಡು ಮುಜುಗರ ಪಟ್ಟರು ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲನೂ ಕೂಡ ತುಂಬ ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಯಾಕೆ ನೀನು ವೀಡಿಯೋನೇ ಮಾಡಲ್ಲ, ವೀಡಿಯೋ ಮಾಡು, ಮಾಡ್ತಾಯಿದೀಯ ತಾನೇ ಅಂತ, ಕೊಡಿ ಇಲ್ಲಿ ನಾವೇ ಮಾಡಿಕೊಡ್ತೀವಿ ಅಂತ ಸಪೋರ್ಟ್ ಮಾಡಿದ್ರು. ನಿಮಗೆಲ್ಲರಿಗೂ thank you so much ಅಂತ ಈ ವಿಡಿಯೋ ಮೂಲಕ ಹೇಳ್ತೀನಿ.
ಸಿ ಫೈನಲಿ ಎಲ್ಲರ ಒಟ್ಟಿಗೆ ನಾನು ಕೂಡ ಊಟಕ್ಕೆ ಕೂತಿದ್ದೀವಿ. ಬೇಗನೆ ಹೊರಡಬೇಕು ಅಂತ ಏನು ಕಾರಣ ಅಂದರೆ, ಎಲ್ಲರೂ ಕೇಳ್ತಾಯಿದ್ರು ಏನು ಇಷ್ಟು ಬೇಗ ಹೊರಡಬೇಕಾ, ಈಗ ಬಂದು ಹಾಗೆ ಹೋಗ್ತಾ ಇದ್ದೀರಾ, ಇಷ್ಟು ಅಪರೂಪಕ್ಕೆ ಬಂದು ಅಂತ. ಏನಿಲ್ಲ, ನನ್ನ ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡ್ಕೊಬೇಕು. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಬಂದಿರೋ ಕಾರಣ ಈಗ ಟೈಮ್ ಆ್ಯಕ್ಚುಲಿ ಆಗಲೇ ಒಂದೂವರೆ ಆಗ್ತಾ ಬಂದಿದೆ. ಸೊ ಎಲ್ಲರೂ ಕೇಳ್ತಾ ಇದ್ದಾರೆ, ಇಷ್ಟು ಬೇಗ ಅಪರೂಪಕ್ಕೆ ಬಂದು ನೀನು ಇಷ್ಟು ಬೇಗ ಹೋಗ್ಬೇಕಾ ಅಂತ ಅಮ್ಮನ ನನ್ನನ್ನು. ಏನು ಮಾಡ್ತೀರಾ, ಮಕ್ಕಳ ಸ್ಕೂಲಿಂದ ಬರೋಷ್ಟಕ್ಕೆ. ಹಾಗೆ ನನ್ನ ಹಸ್ಬೆಂಡ್ನ ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅದೆಲ್ಲೋ ನನಗೊಂದು ಕಡೆ ಖುಷಿ ಆಗ್ತಾಯಿದೆ. ಸಿ ಸಿಂಗಲಾಗಿ ಬಂದಿರೋದಕ್ಕೆ ಎಲ್ಲರೂ ಬೇಜಾರು ಪಡ್ತಾಯಿದ್ದಾರೆ, ಯಾವಾಗೂ ಜೊತೇಲಿ ಬರ್ತಿದ್ರು, ಇವತ್ತೇ ಈ ಥರ ಬಂದಿರೋದು ಅಂತ. ಸಿ ಫೈನಲಿ ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೊರಗಡೆ ಬಂದ್ವಿ. ಹಾಗೆ ನಮ್ಮ ಆಂಟಿ, ಅಂಕಲ್ಲು, ನಮ್ಮ ಅಮ್ಮನ ಅವರ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಅತ್ತೆ, ನಮ್ಮ ಮಾವ ಬಂದರು. ಸೊ ಒಂದು ಐದು ನಿಮಿಷ ಬನ್ನಿ ಮಾತಾಡ್ಕೊಂಡು ಹೋಗಿರಂತೆ ಅಂತ ಮತ್ತೆ ಬಿಟ್ಟಿಲ್ಲ. ಅತ್ತೆ ಕರ್ಕೊಂಬಂದು ಕೈ ಎಳೆದು ಕೂರಿಸ್ಕೊಂಡು ಒಂದು ಐದು ನಿಮಿಷ ಮತ್ತೆ ಅತ್ತೆ ಅವ್ರನ್ನೆಲ್ಲನೂ ಕೂಡ ಮಾತಾಡಿಕೊಂಡು ಫ್ಯಾಮಿಲಿ ಜೊತೆ ಒಂದು ಸ್ಮಾಲ್ ಕ್ಲಿಪ್ಪಿಂಗು ಫೋಟೋಶೂಟ್ ಎಲ್ಲನೂ ಅಲ್ಲಿ ಫೋಟೋಸ್ ಎಲ್ಲನೂ ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡು ಇನ್ನು ಈಗ ಹೊರಡಬೇಕು. ನಾವು ಆಂಟಿ, ಅಂಕಲ್ಲು, ಅಮ್ಮ, ನಾವು ನಾಲ್ಕು ಜನ ಒಟ್ಟಿಗೆ ರಿಟರ್ನ್ ಮನೆಗೆ ಬಂದ್ವಿ.
ಸಿ ಫೈನಲಿ ಜಸ್ಟ್ ನಾವು ಮನೆಗೆ ಬಂದೆ, ಫಂಕ್ಷನ್ ಮುಗಿಸ್ಕೊಂಡು ದೊಡ್ಡಬಳ್ಳಾಪುರದಿಂದ. ಈಗ ಟೈಮ್ ಬಂದು ಸಿ ತ್ರೀ ತರ್ಟಿ. ನಮ್ಮ ಮಕ್ಕಳ ಸ್ಕೂಲ್ ಟೈಮಿಗೆ ಬಂದಿದ್ದೀನಿ. ಸೊ ಬೇಗ ಬೇಗ ಇನ್ನೂ ಬಿಡ್ತಿರ್ಲಿಲ್ಲ, ಇದ್ದಿದ್ರೆ ಇನ್ನೂ ಸ್ವಲ್ಪ ತಿರ್ಬೋದಿತ್ತು, ಬಟ್ ಮಕ್ಳಿಗೋಸ್ಕರ ಅಂತ ಬೇಗನೆ ಬಂದೆ. ಫೈನಲಿ ಹೋಪ್ ಇವತ್ತಿನ ವ್ಲಾಗ್ ನಿಮಗೂ ಕೂಡ ಎಲ್ಲ ಇಷ್ಟ ಆಗಿದೆ ಅಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ಮಾತು, ಸೊ ಇವತ್ತು ಫಂಕ್ಷನ್ಗೆ ಹೋಗಿದ್ದೆ ಊರಿಗೆ, ಅಪ್ಪನ ಕಡೆ ರಿಲೇಟಿವ್ಸ್ ಫಂಕ್ಷನ್ ಇದ್ದಿದ್ದು, ಅಮ್ಮನ ಕಡೆ ಎರಡೂ. ಸೊ ಎಲ್ಲರೂ ನನ್ನ ವ್ಲಾಗ್ನ ನೋಡ್ತಾರೆ. ಸೊ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರು, ಹೇಳಿದ್ರು ನಾವೆಲ್ಲ ನಿನಗೆ ಸಪೋರ್ಟ್ ಮಾಡ್ತೀವಿ ಅಂತ. ಸೊ ಎಲ್ಲೋ ನಂಗೆ ತುಂಬಾ ಖುಷಿ ಆಯಿತು. ನನಗೆ ಗೊತ್ತಿಲ್ಲ ಇಷ್ಟೊಂದು ಜನ ನನ್ನ ವ್ಲಾಗ್ ನೋಡ್ತಾರೆ ನನ್ನ ರಿಲೇಟಿವ್ಸ್ಗೆ, ಯಾಕಂದರೆ ನಾನು ಯಾರಿಗೂ ಜಾಸ್ತಿ ಶೇರ್ ಮಾಡಿಲ್ಲ. ಬಟ್ ಗೊತ್ತಿಲ್ಲ ಎಲ್ಲರಿಗೂ ಗೊತ್ತಾಗಿದೆ ನನ್ನ ನಾನು ಯೂಟ್ಯೂಬರು, ಯೂಟ್ಯೂಬ್ ವೀಡಿಯೋಸ್ ಮಾಡ್ತೀನಿ ಅಂತ. ಸೊ ಎಲ್ಲರೂ ಅಂದರು ನಾವು ತುಂಬಾ ಇಂಟ್ರೆಸ್ಟಾಗಿ ನಿನ್ನ ವ್ಲಾಗ್ಸ್ನ ನೋಡ್ತೀವಿ, ನಮ್ಮನ್ನೆಲ್ಲ ನೀಟಾಗಿ ಶೂಟ್ ಮಾಡು ಅಂತ ಹೇಳಿದ್ರು. ಎಲ್ಲೋ ಒಂದು ಕಡೆ ಖುಷಿ ಆಯ್ತು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಇಷ್ಟೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಹಾಗೆ ನಿಮಗೆಲ್ಲ ಒಂದು ರಿಕ್ವೆಸ್ಟ್ ಏನಂದರೆ, ಸೊ ನೋಡ್ತೀರಾ ಅಲ್ವಾ ನೆಕ್ಸ್ಟ್ ಎಂಥ ವೀಡಿಯೋ ಬೇಕು, ಹಾಗೆ ಏನಾದರೂ ಮಿಸ್ಟೇಕ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ ನಿಮ್ಮೆಲ್ಲರಿಗೂ. ಅಷ್ಟೇ, ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ. ಬಾಯ್.